ನಾಗರಗಾಳಿ ವ್ಯಾಪ್ತಿಯ ರೈತರು ಬೆಳೆದ ಭತ್ತದ ಬೆಳೆಗೆ ಕಾಡಾನೆ ಹಾಗೂ ಕಾಡಂದಿಗಳೇ ಕಂಟಕ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಾಗರಗಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸ್ತಾವಾಡ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ರೈತರು ಕಷ್ಟಪಟ್ಟು ಬೆಳೆದ ಭತ್ತವು ಫಸಲಿನ ಅಂಚಲ್ಲಿರುವಾಗಲೇ ರಾತ್ರಿ ವೇಳೆ ಕಾಡಾನೆ ಕಾಡಂದಿಗಳು ಹಿಂಡು ಹಿಂಡಾಗಿ ರೈತರ ಹೊಲಕ್ಕೆ ನುಗ್ಗಿ ಬೆಳೆದು ಫಸಲಿಗೆ ಬಂದು ನಿಂತ ಭತ್ತವನ್ನು ಅರ್ಧಂಬರ್ಧ ತಿಂದು ಭತ್ತವನ್ನು ನಾಶ ಮಾಡಿ ಹೊಲದಲ್ಲೆಲ್ಲ ದಾಂಧಲೆ ಎಬ್ಬಿಸಿ ರೈತರ ಮೇಲೆ ದಾಳಿ ಮಾಡುವುದಕ್ಕೂ ಬರುತ್ತವೆಂತೆ. ಇದರಿಂದ ಬೇಸತ್ತ ರೈತರು ದಿಕ್ಕೇ ತೋಚದಂತಾಗಿದ್ದಾರೆ. ಇವು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರನ್ನು ಸಂಪರ್ಕ ಮಾಡಿ ಬಸ್ತಾವಾಡ ಗ್ರಾಮ ಪಂಚಾಯತಿ ಸದಸ್ಯ ರಿಯಾಜ್ ಪಾಟೀಲ್ ಅವರನ್ನು ಸಂಪರ್ಕ ಮಾಡಿ ಗ್ರಾಮಕ್ಕೆ ಕರೆಸಿ ವಸ್ತುಸ್ಥಿತಿ ವಿವರಣೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಎನ್ಇ ಕ್ರಾಂತಿ ಅವರಿಗೆ ಈ ಸಮಸ್ಯೆ ಬಗ್ಗೆ ಕರೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ.
ಓಕೆ. ಹಾಂ.
ಮೊನ್ನೆ ನಾಗರಗಾಳಿ ಗ್ರಾಮ ಪಂಚಾಯತಿ, ಖಾನಾಪುರ ತಾಲೂಕ್ ನಾಗರಗಾಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಸ್ವಾಡಕ್ಕೆ ಹೋಗಿದ್ದೆ ಸರ್.
ಹಾಂ ಹಾಂ.
ಅಲ್ಲಿ ಒಂದು ಭತ್ತ ಈ ಆನೆಗಳು ಮತ್ತೆ ಕಾಡಂದಿಗಳಿಂದ ಆ, ಪಾಪ ರೈತರುಗಳು ಬೆಳೆಗಳು ಭತ್ತಕ್ಕೆಲ್ಲ ನಾಶ ಮಾಡ್ತಾ ಇದೆ.
ಹ್ಞೂ ಹೋ ಹೋ
ಹಾಗಾಗಿ ಕೃಷಿ ಅಧಿಕಾರಿಗಳ ಹತ್ರ ಹೋಗಿದ್ದೆ, ಕೃಷಿ ಅಧಿಕಾರಿಗಳು ಸಹ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ, ಹೌದು.
ಹಾಗಾಗಿ ದಯವಿಟ್ಟು ಇಲ್ಲ ಅದು ನೀವು ಕೊಡ್ತಕ್ಕಂತ ಪರಿಹಾರ ಏನು ಆರ್ ಸಾವಿರ ಇದೆಯಲ್ಲ, ಅದು ಏನಕ್ಕೂ ಇದಾಗಲ್ಲ ಸರ್. ದಯವಿಟ್ಟು ಅವಕ್ಕೆ ಏನಾದ್ರು ಬರ್ದಿದ್ದಂಗೆ ಯಾವುದೇ ರೀತಿ ಒಂದು ಸುರಕ್ಷತಾ ಸಲಕರಣೆ ಕೊಟ್ರೆ ಒಳ್ಳೇದಾಗುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯ ಸರ್.
ಆ, ಆಯ್ತು, ನಾನು ನಮ್ಮ ಇವರಿಗೆ ಮಾತಾಡಿ ಏನೇನು ಮಾಡ್ಬೋದು ಅಂತೇಳಿ ಒಂದೊಂದ್ಸಲ ನಾನು ವಿಸಿಟ್ ಮಾಡಿ ಹ್ಮ್, ಹ್ಮ್, ಏನ್ ಮಾಡ್ಬೋದು ಅಂತೇಳಿ, ಏನ್ ಕ್ರಮ ತಗೋಬೋದು ಅಂದ್ರೆ ಏನ್ ಬ್ಯಾರಿಕೇಡ್ ಥರ ಏನ್ ಮಾಡ್ಕೋಬೋದು ನೋಡೋಣ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನು ನನ್ನ ಅದನ್ನ ಫೀಲ್ಡ್ ರಿಪೋರ್ಟ್ ತರಿಸ್ಕೊಂಡು ಅಲ್ಲಿ ಅಪ್ಡೇಟ್ ಮಾಡ್ತೀನಿ.
ಹಾಂ ಸರ್, ಇದು ವರದಿ ಮಾಡ್ತಾ ಇದ್ದೆ ಸರ್.
ಏನೋ ಒಂದು ಮಾಡೋಣ, ಖಂಡಿತ ಏನಾದ್ರು ಒಂದು ಮಾಡ್ಬೇಕು ಆಕ್ಚುಲಿ.
ದಯವಿಟ್ಟು ರೈತರನ್ನ ದಯವಿಟ್ಟು ಉಳಿಸ್ತಕ್ಕಂಥ ಕೆಲಸ ಮಾಡಿ ಸರ್, ಪ್ಲೀಸ್ ಸರ್.
ಇಲ್ಲ ಇಲ್ಲ, ಮಾ- ಖಂಡಿತ ಖಂಡಿತ I will take some.
ಹಾಂ ಸರ್, ನಾನು ಸಹ ಒಂದ್ಸಲ ಭೇಟಿ ಆಗ್ತೀನಿ ಸರ್. ಹಾಗಾಗಿ ನಿಮ್ದೊಂದು ಫೋಟೋ ಇದು ಹಾಕೋಣಕ್ಕೆ ನ್ಯೂಸ್ ಮಾಡ್ತಾ ಇದ್ದೆ ಸರ್ ನಾನು.
ಹಾಂ ಹಾಂ.
ಹಾಗಾಗಿ ದಯವಿಟ್ಟು ನೋಡಿ ಸರ್, ಈ ವರದಿ ಬಂದಿದ ತಕ್ಷಣ ತಾವು ಖುದ್ದಾಗಿ ಭೇಟಿ ಕೊಡಿ ಸರ್, ಪ್ಲೀಸ್.
ಇಲ್ಲ ಇಲ್ಲ, ಹ್ಮ್, ಖಂಡಿತ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಆ, ಪತ್ರಕರ್ತರು. ಓ ಏನಪ್ಪಾ ಆ, ಬಸವರಾಜ್ ಅವರು ಎಲ್ಲ ಹೊಲ್ಟೋಗಿದ್ದಾರೆ ಅಂತೀರಾ, ಎಲ್ಲ ಭತ್ತದ ಬುಡದಾಗ ನಿಂತಿದ್ದೀರಾ ಅಂತೀರಾ? ಹೌದು, ನಾನು ಭತ್ತದ ಹೊಲ್ದಾಗೆ ನಿಂತಿದ್ದೀನಿ. ವಿಶೇಷ ಏನಪ್ಪಾ ಅಂತಂದ್ರೆ, ಈ ಕಾಡಂಚು ವಿಶೇಷವಾಗಿ ಖಾನಾಪುರ ತಾಲೂಕಿನ ನಾಗರಗಾಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರಣ್ಯ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಒಂದು ಭೂಮಿಲಿ ಪಾಪ ರೈತರು ತನ್ನ ಹೊಟ್ಟೆಪಾಡಿಗಾಗಿ ಆ ಒಂದು ಭತ್ತನ ಬೆಳ್ಕತಾರೆ. ಆ ಭತ್ತಗಳು ಒಂದ್ ಕಡೆ, ಆ ಕಳಪೆ ಬೀಜ ಒಂದ್ ಕಡೆ, ಒಂದ್ ಕಡೆ ಆ ಸರಿಯಾಗಿ ಗೊಬ್ಬರ ಸಿಗದೆ ಇರ್ತಕ್ಕಂಥದ್ದು ಒಂದ್ ಕಡೆ, ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ನಿಜವಾಗೂ ಕಾಡಂಚಿನ ನಿವಾಸಿಗಳಿಗೆ, ವಿಶೇಷವಾಗಿ ಅರಣ್ಯ ಪ್ರದೇಶದ ರೈತರುಗಳಿಗೆ, ಭತ್ತ ಬೆಳೆತಕ್ಕಂಥ ರೈತರುಗಳ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಈ ಕಾಡು ಪ್ರಾಣಿಗಳ ಹಾವಳಿ ಸಹ ಜಾಸ್ತಿ ಮಾಡಿ ಆ ಬೆಳೆಗಳನ್ನ ನಾಶ ಮಾಡ್ತವೆ. ನೋಡಿ, ಉದಾಹರಣೆ ಈಗ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ನಾಗರಗಾಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆ ಬಸವಾಡ ಗ್ರಾಮಕ್ಕೆ ಬಂದಿದ್ದೇನೆ. ಬಸವಾಡ ಗ್ರಾಮ ಗ್ರಾಮದ ವ್ಯಾಪ್ತಿಯ ಈ ಭತ್ತ ಬೆಳೀತಕ್ಕಂಥ ರೈತ, ಏನಪ್ಪ ನಿನ್ನ ಹೆಸರು?
लक्ष्मण कल्लप्पा बेकवाडकर.
ಲಕ್ಷ್ಮಣ್ ಲಕ್ಷ್ಮಣ್ ಕಲ್ಲಪ್ಪ ಬೇಕ್ವಾಡ್ಕರ್. ಇವರು ಪಾಪ ಕಷ್ಟಪಟ್ಬಿಟ್ಟು ಏನೋ ಉಪಜೀವನಕ್ಕೆ ಒಂದ್ ರೀತಿ ಭತ್ತ ಬೆಳೆದಿದ್ರು. ಆದ್ರೆ ದಿನನಿತ್ಯ ಆನೆಗಳ ಕಾಟದಿಂದ ಎಲ್ಲೋ ಒಂದ್ ಕಡೆ ಭತ್ತನೆಲ್ಲ ಸಂಪೂರ್ಣವಾಗಿ ನಾಶ ಮಾಡಿದೆ. ಆಯ್ತಾ? ಈ ರೀತಿ ಆಗ್ಬಿಟ್ರೆ ರೈತನ ಪರಿಸ್ಥಿತಿ ಯಾವ ರೀತಿ? ಪಾಪ ಅವ್ರು ಬದುಕೋದಂಗೆ. ಮೊದ್ಲೇ ರೈತರು ಸಂಕಷ್ಟದಲ್ಲಿದ್ದಾರೆ, ಸಾಲ ಸೋಲ ಮಾಡಿ ನಾಟಿ ಮಾಡಿ ಏನೋ ಮಾಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಇದಾಗ್ಬಿಟ್ರೆ ಯಾವ ರೀತಿ? ದಯವಿಟ್ಟು ಮೊನ್ನೆ ಕೃಷಿ ಸಚಿವರು ಮತ್ತೆ ಅರಣ್ಯ ಇಲಾಖೆ ಸಚಿವರು ದಯವಿಟ್ಟು ಈ ರೀತಿ ನೋಡಿ, ವಾಸ್ತವಕ್ಕೆ ಹತ್ರ ಇದೆ. ಬರೇ ನೀವು ಆರ್ ಸಾವಿರ ಗಟ್ಲೆ ಅರಣ್ಯ ಇಲಾಖೆಯಿಂದ ಕೊಡ್ತೀರಾ ಪರ್ ಎಕರೆಗೆಲ್ಲ, ಪರ್ ಎಕರೆಗೆ. ಆದ್ರೆ ನೋಡಿ, ಈ ರೀತಿ ಪಾಪ ಬಡ ರೈತರುಗಳ ಪರಿಸ್ಥಿತಿ ಯಾವ ರೀತಿ? ನಿಮ್ಮ ಆರ್ ಸಾವಿರ ಯಾವುದಕ್ಕೆ ಆಗುತ್ತೆ ಸ್ವಾಮಿ? ದಯವಿಟ್ಟು ಇಲ್ಲ ಆ ಕಾಡು ಪ್ರಾಣಿಗಳನ್ನ ದಯವಿಟ್ಟು ಈ ಏನೋ ಈ ಕೃಷಿ ಏತರ ಭೂಮಿ, ಕೃಷಿ ಭೂಮಿ ಎಲ್ಲೆಲ್ಲಿರ್ತವೋ ಅಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ನಿಮ್ ಸಿಬ್ಬಂದಿನ ನಿಯೋಜನೆ ಮಾಡಿ ಒಂದು. ಇಲ್ಲ ಅಂದ್ರೆ ದಯವಿಟ್ಟು ಆ ರೈತರುಗಳಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡ್ಬಿಡಿ, ಆಯ್ತಾ? ಈ ರೀತಿ ಪದೇ ಪದೇ ಆಗ್ಬಿಟ್ರೆ ಯಾವ ರೀತಿ? ಬನ್ನಿ, ಈಗ ರೈತರು ಏನ್ ಹೇಳ್ತಾರೆ, ಆ ಆನೆಗಳ ಒಂದ್ ರೀತಿ ಹಾವಳಿಯಿಂದ ಕಂಗೆಟ್ಟ ಭತ್ತದ ಬೆಳೆ ಆ ಅನ್ನೋದ್ರ ಬಗ್ಗೆ ಶೀರ್ಷಿಕೆ ಹೇಳಿ ಬಂದಿದ್ದೀನಿ. ನಮಸ್ತೆ, ಹೇಳಿ ನಿಮ್ಮ ಹೆಸರು?
लक्ष्मण कल्लाप्पा बेकवाडकर, बस्तवाड,
ಯಾವೂರ್ರಿ? ಬಸ್ತವಾಡ್. ಯಾವ ಗ್ರಾಮ ಪಂಚಾಯತಿ? ನಾಗರಗಾಳಿ.
नागरगळे.
ಹೇಳಿ, ಏನ್ ಸಮಸ್ಯೆ ಇದು?
हत्याने सगळं भातच खाऊन टाकलेले आहे.
ಹಾ,
काय माझ्याचं काहीच नाही पाहिजे म्हणून. हा हा.
ಹೌದಾ? ಓಕೆ, ಹೇಳಿ ನಿಮ್ಮ ಹೆಸರು ಹೇಳಿ. ಈ ಕಡೆ ಬರ್ರಿ.
ರಿಯಾಜ್ ಪಾಟೀಲ್.
ರಿಯಾಜ್ ಪಾಟೀಲ್, ಹೇಳಿ ಸರ್, ಏನ್ ಸಮಸ್ಯೆ ಇದು?
ಹಾ. ಇದು ಆನೆಯಿಂದ ಕಾಡು ಪ್ರಾಣಿಯಿಂದ ಬಹಳ ತ್ರಾಸ ಆಗ್ತದ್ರಿ ಸರ್.
ಹಾ,
ನಮ್ಗ ಪರಿಹಾರ ಯಾರ ಜಾಸ್ತಿ ಕೊಡಂಗಿಲ್ಲ ಸರ್. ನಮ್ಗ ದಯವಿಟ್ಟು ಇನ್ನೊಂದು ಸೋಲಾರ್ ಸಿಸ್ಟಮ್ ಅಭ್ಯಾಸ ಮಾಡ್ಕೊಂಡು ದಯವಿಟ್ಟು ವಿನಂತಿ ಐತಿ.
ಹೌದಾ?
ಹಾ.
ಯಾಕೆ ಇದು ಪದೇ ಪದೇ ಇದಾಗ್ಬಿಟ್ರೆ ಯಾವ ರೀತಿ ರೈತರ ಪರಿಸ್ಥಿತಿ ಯಾವ ರೀತಿ?
ರೈತರ ಪರಿಸ್ಥಿತಿ ಬಹಳ ಕಠಿಣ ಐತ್ರಿ ಸರ್.
ಹಾ
ರೈತರಿಂದ ಎಲ್ಲಾ ಹಾಳು ಕಾಡು ಪ್ರಾಣಿ ಬಹಳ ತಿಂತಾರೆ ಎಲ್ಲಾ. ಏ ಒಂದೇ ಪ್ರಾಣಿ ಇಲ್ಲ ಸರ್, ಆನೆ ಕರಡಿ ಎಲ್ಲಾ ಹಂದಿ ಎಲ್ಲಾ ತಿಂತಾರೆ.
ಹಾ ಹಾ
ಆತರ ಸಂಬಂಧ ನಮ್ಮ ರೈತರಿಗೆ ಬಹಳ ತ್ರಾಸ ಆಗ್ತದೆ ಸರ್.
ಹೌದಾ?
ಹ್ಮ್.
ಈಗ ಒಟ್ಟಾರೆ ಏನಪ್ಪಾ ಅಂದ್ರೆ ಪರಿಹಾರ ಜಾಸ್ತಿ ಬೇಕು.
ಪರಿಹಾರ ಜಾಸ್ತಿ ಬೇಕು ನಮ್ಗೆ. ಸೋಲಾರ್ ಸಿಸ್ಟಮ್ ಐಬ್ಯಾಕ್ಸ್ ಪೂರ ಪೂರ್ತಿ ಊರಾಗೆ ಕೊಡ್ಬೇಕ್ರಿ.
ಹೌದಾ?
ಹ್ಮ್.
ಆ ರೈತರುಗಳಿಗೆ ಎಲ್ಲಿ ಬೆಳೆ ಬೆಳಿತಾರೋ ಅಲ್ಲಿಗೆ.
ಹಾ, ರೈತರಿಗೆ ಹಾ ಬರುತ್ತೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಆ ವಿಶೇಷವಾಗಿ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವ್ರಿಗೆ ಮತ್ತೆ ಕೃಷಿ ಕೇಂದ್ರ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ.
ಮತ್ತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಮತ್ತೆ ಕೃಷಿ ಸಚಿವರಾಗಿರ್ತಕ್ಕಂಥ ಆ ಚಲುವರಾಯ ಸ್ವಾಮಿ ಅವ್ರಿಗೆ, ನಮ್ಮ ರಾಜ್ಯದ ಅರಣ್ಯ ಇಲಾಖೆ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವ್ರಿಗೆ, ಬಹುಶಃ ನೀವು ರೈತಾಪಿ ವರ್ಗಕ್ಕೆ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೇಳ್ತೀರಾ, ಸಂತೋಷ, ಆ ಬಾಯಗಾರ ಹೇಳ್ತಿರಲ್ಲ. ದುರ್ದೈವ ಅಂದ್ರೆ ಅವ್ಯಾವ ಅನುಷ್ಠಾನಕ್ಕೆ ಬಹುತೇಕ ಬರೋದೇ ಇಲ್ಲ, ಅದೇ ಸಮಸ್ಯೆ. ಏನಪ್ಪ ಬಸವರಾಜ್ ಅವ್ರು ಏನೋ ಹೇಳ್ತಾ ಇದ್ದೀರಾ ಅಂತೀರಾ? ಈಗ ನಾನು ಬಂದಿರ್ತಕ್ಕಂಥದ್ದು ಪಾಪ ನೋಡಿ, ಇವರೆಲ್ಲ ದುಡ್ಕೊಂಡ್ ತಿಂತಕ್ಕಂಥ ರೈತರು, ಪಾಪ ದಿನನಿತ್ಯ ಕೃಷಿಯನ್ನ ಮಾಡಿ ಪಾಪ ಇದ್ ಮಾಡೋರು. ಇಂಥ ಸಂದರ್ಭದಲ್ಲಿ ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ನಿಜವಾದ ಮತ್ತೆ ಈ ಕಾಡಂಚಿನ ಅರಣ್ಯ ಪ್ರದೇಶದ ವ್ಯಾಪ್ತಿಯ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯ ಅಲ್ಲಿ ಎಲ್ಲ ಅಷ್ಟಿಷ್ಟು ಸಣ್ಣ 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 ಭೂಮಿ ಇರ್ತಾವ ಪಾಪ ರೈತರುಗಳ್ದು. ಇಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಆ ಭೂಮಿನ ಒಂದ್ ರೀತಿ ಹಸನ ಮಾಡಿ ವಿಶೇಷವಾಗಿ ಅಲ್ಲಿ ಭತ್ತ ಬೆಳೆದು ಅಥವಾ ಇನ್ನಿತರ ಬೆಳೆಗಳು ಬೆಳೆದು ಪಾಪ ಜೀವನ ಮಾಡ್ತಾರೆ ಇರೋ ಭೂಮಿಲಿ. ಒಂದ್ ಕಡೆ ಅರಣ್ಯ ಇಲಾಖೆಯವ್ರ ಕಾಟ, ಒಂದ್ ಕಡೆ ಏನಾದ್ರು ಜಾಸ್ತಿ ಇದ್ ಮಾಡಿದ್ರೆ ಏ ಇಲ್ಲಿ ಅರಣ್ಯ ಪ್ರದೇಶ ಬರ್ತೈತೆ, ಹಂಗ್ ಮಾಡ್ಬೇಡಿ ಹಿಂಗ್ ಮಾಡ್ಬೇಡಿ ರೋಡ್ ಮಾಡ್ಬೇಡಿ ಅಂತಾರೆ. ಸೆಕೆಂಡ್ ಪಾಯಿಂಟ್, ಒಂದ್ ಕಡೆ ಕಳಪೆ ಬೀಜದ ಬಿತ್ತನೆ ಆ, ಬಿತ್ತನೆ ಬೀಜದ ಸಮಸ್ಯೆ, ಒಂದ್ ಕಡೆ ಗೊಬ್ಬರದ ಸಮಸ್ಯೆ, ಒಂದ್ ಕಡೆ ನೀರಿನ ಅಭಾವ. ಮಳೆಗಾಲ ಬಂತಂದ್ರೆ ಏನೋ ಪಾಪ ಇದಾಗ್ತೈತೆ, ಮಳೆಗಾಲ ಬರ್ಲಿಲ್ಲ ಅಂದ್ರೆ ಆ, ನೀರಿನ ಅಭಾವ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ವಿಶೇಷವಾಗಿ ಈ ಕಡೆ ಭಾಗದ ನಮ್ಮ ಖಾನಾಪುರದ ನಾಗರಗಾಳಿ ಭಾಗದ ಆ ರೈತರುಗಳಿಗೆ ಕಷ್ಟಪಟ್ಬಿಟ್ಟು ದಿನನಿತ್ಯ ಶ್ರಮ ವಹಿಸ್ಬಿಟ್ಟು ಮಾಡಿದಾರಲ್ಲ, ಇಂಥ ಸಂದರ್ಭದಲ್ಲಿ ನಾನ್ ಕೇಳೋದು ಎರಡೇ ಎರಡು ವಿಷಯಗಳು ಹೇಳ್ತೀನಿ ನಿಮ್ಗೆ ಎಲ್ಲ ಅಧಿಕಾರಿಗಳಿಗೆ. ಒಂದು, ಪಾಪ ಕಷ್ಟಪಟ್ಟು ಬೆಳೆ ಬೆಳೀತಾರೆ, ಪ್ರತಿ ವರ್ಷನೂ ಬೆಳೀತಾರೆ, ಪ್ರತಿ ವರ್ಷನೂ ಇವೆರಡು ಜಲವಂತ ಸಮಸ್ಯೆಗಳು. ಈ ಭತ್ತಕ್ಕೆ ಮುಖ್ಯವಾಗಿ ಇಲ್ಲಿ ಕಾಡು ಪ್ರದೇಶಗಳಲ್ಲಿ ವಾಸವಾಗಿರ್ತಕ್ಕಂಥವು ಒಂದು ಆನೆ, ಎರಡನೇದು ಕಾಡಂದಿಗಳು, ಮತ್ತೆ ಬಿಕಗಳು. ಇವೇನಪ್ಪ ಮಾಡ್ತಾವಂದ್ರೆ ಪ್ರತಿ ವರ್ಷ ಭತ್ತ ಇನ್ನೇನ್ ಬಿತ್ತನೆಗೆ ಬರ್ಬೇಕು, ಕುಯ್ಲಿಗೆ ಬರ್ಬೇಕು, ಇದೇನು ಕಾಳು ಕಾಣಿಸ್ತು ಅಂದಿದ ತಕ್ಷಣ ಬರ್ತವೆ, ಬೇಕಾ ಬಿಟ್ಟಿ ಅವನ್ನೆಲ್ಲ ಬ ಎಲ್ಲ ಹೊಲನೂ ನಾಶ ಮಾಡ್ತವೆ, ಭತ್ತನೂ ತಿಂದಾಕ್ತವೆ, ಅತ್ತ ಭತ್ತನೂ ನಾಶ, ಇತ್ತ ದನ ಕರುಗಳಿಗೆ ಮೇವುನು ನಾಶ. ಅರ್ಥ ಆಯ್ತಾ? ಇಂಥ ಪರಿಸ್ಥಿತಿ ಪದೇ ಪದೇ ಆಗ್ತಾ ಇದೆ. ಈಗ ಅವಾಗೇ ನಾನು ಆನೆದು ಹೇಳ್ದೆ, ಇಲ್ಲಿ ಹಂದಿಗಳ ಕಾಟ ವಿಶೇಷವಾಗಿ. ಇಲ್ಲಿ ಹಂದಿಗಳು ಏನಪ್ಪಾ ಮಾಡ್ತಾವಂದ್ರೆ ನೋಡಿ, ಇವೆಲ್ಲ ಬಂದು ಬಂದು ಇಲ್ಲೆಲ್ಲ ನೋಡಿ ಈ ರೀತಿ ಇದಾಗ್ಬಿಟ್ಟು ಏನು ಉಪಯೋಗ ಈ ರೀತಿ ಆಗ್ಬಿಟ್ರೆ ರೈತರ ಪರಿಸ್ಥಿತಿ ಹೆಂಗೆ? ಮೊದ್ಲೇ ಕಾಡಂಚಿನ ಪ್ರದೇಶ, ಸಾಕಷ್ಟು ಸಮಸ್ಯೆಗಳಿರ್ತವೆ, ಮತ್ತೆ ಗೊಬ್ಬರ ಸಮಸ್ಯೆ ಇದೆ, ಮತ್ತೆ ಸಾಲ ಸೋಲ ಮಾಡ್ಬಿಟ್ಟು ಪಾಪ ಕಷ್ಟಪಟ್ಟು ಪಟ್ಬಿಟ್ಟು ಬೆಳಿತಾರೆ. ಇಂಥ ಸಂದರ್ಭದಲ್ಲಿ ದಯವಿಟ್ಟು ನಾನ್ ಕೇಳೋದು ಮಾನವೀಯತೆ ದೃಷ್ಟಿಯಿಂದ ಇಂಥ ಕಾಡಂಚಿನ ರೈತರುಗಳಿಗೆ ವಿಶೇಷವಾಗಿ ಅವ್ರು ಬೆಳಿತಕ್ಕಂಥ ಬೆಳೆಗಳಿಗೆ, ಆ ಹೊಲಗಳಿಗೆ ಪರಿಹಾರ ಇರ್ಬೋದು, ಅವ್ರು ಕೊಡ್ತಕ್ಕಂಥ ಸವಲತ್ತುಗಳಿರ್ಬೋದು, ಅವುಗಳಲ್ಲಿ ವಿಶೇಷ ಪ್ಯಾಕೇಜ್ ಘೋಷಿಸಿ.
ಯಾಕಪ್ಪ ಅಂದ್ರೆ ಪಾಪ ಅವ್ರಿಗೆ ಇಲ್ದೇ ಇಲ್ಲ, ಮತ್ತೆ ಇಲ್ಲೇನು ಯಾವ ಕೈಗಾರಿಕೆನೂ ಇಲ್ಲ, ಅಥವಾ ಯಾವ್ದೇ ರೀತಿ ಕಾರ್ಖಾನೆನೂ ಇಲ್ಲ, ಯಾತದ್ದು ಇಲ್ಲ. ಅವ್ರು ಬೆಳೆಯದೆ ಬೆಳಿಗ್ಗೆ ಹೋಗ್ತಾರೆ, ಏನೋ ಕಷ್ಟಪಟ್ಬಿಟ್ಟು ಹೊಲ್ದಾಗ ಕೆಲಸ ಮಾಡ್ತಾರೆ. ಆ ಹೊಲನೂ ಹಿಂಗ ಆಗ್ಬಿಟ್ರೆ, ಆ ಇಳುವರಿನೂ ಬರ್ಲಿಲ್ಲ ಅಂದ್ರೆ ಹೆಂಗ್ರಿ ಪರಿಸ್ಥಿತಿ? ದಯವಿಟ್ಟು ಇಂಥವನ್ನ ಮನಗಣ್ಬೇಕು. ಎಂ ಪಿ ಅವರೇ, ಕಾಗೇರಿ ಅವರೇ, ನೋಡ್ರಿ, ನಾನ್ ನೇರವಾಗಿ ಹೇಳ್ತೀನಿ, ನೀವು ಅಷ್ಟ್ ಕೊಡ್ಸಿದೀವಿ ಇಷ್ಟ್ ಕೊಡ್ಸಿದೀವಿ ಅಂತೀರಲ್ಲ, ಎಲ್ರಿ ನೋಡ್ರಿ ನಮ್ಮ ರೈತರ ಪರಿಸ್ಥಿತಿ, ಪಾಪ ಕಣ್ಣೀರಿನ ಕಥೆನ ನೋಡ್ರಿ. ಸಚಿವರೇ, ಜನಪ್ರತಿನಿಧಿಗಳೇ ನೋಡಿ, ತುಂಬಾ ಭಾವುಕವಾಗಿ ಮಾತಾಡ್ತೇನೆ ಆಯ್ತಾ. ಹಾಗಾಗಿ ಪಾಪ ಇವ್ರು ರೈತರು ಪಾಪ ಒಂದು ವಾರದಿಂದ ಪದೇ ಪದೇ ಕಾಲ್ ಮಾಡ್ತಾ ಇದ್ರು ನಮ್ಮ ಮಾಜಿ ಅಧ್ಯಕ್ಷರು ಪಾಟೀಲ್, ಹಾಗಾಗಿ ಪಟೇಲ್ ಕಾಲ್ ಮಾಡ್ತಾ ಇದ್ರು. ಸದರಿ ಪ್ರಕಾರ ಬಂದ್ ಬಂದ್ ಭೇಟಿ ಕೊಟ್ಟಿದ್ದೀನಿ. ಈ ವರದಿನ ನಾನು ತಯಾರು ಮಾಡ್ಬಿಟ್ಟು ನಿಮ್ಗೆ ಟ್ವೀಟ್ ಮಾಡ್ತೀನಿ. ದಯವಿಟ್ಟು ಈ ಒಂದು ರೈತರುಗಳಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಕೂಡಲೇ ಸರ್ಕಾರಿ ಆ ಕೃಷಿ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ನೀವು ಕೊಡ್ತಕ್ಕಂಥದ್ದು ಆರ್ ಸಾವಿರ ರೂಪಾಯಿ ಏನು ಉಪಯೋಗ ಇಲ್ಲ ರೀ. ಒಂದು ಎಕರೆಗೆ ಬರೀ ಆರ್ ಸಾವಿರ ರೂಪಾಯಿ ಅರಣ್ಯ ಇಲಾಖೆ ಪರಿಹಾರ ಕೊಟ್ಬಿಟ್ರೆ ಅವ್ರಿಗೆ ಇದಾಗ್ತೈತೇನ್ರಿ? ಬರೇ ಒಂದು ಗದ್ದೆಗಾಗುತ್ತೆ, ಗೊತ್ತಾಯ್ತಾ? ಒಂದು ಗದ್ದೆಗೆ ಒಂದ್ ಮಿನಿಮಮ್ ಒಂದ್ ಭತ್ತ ಬೆಳೆಸ್ಬೇಕಾದ್ರೆ ಮಿನಿಮಮ್ ಅಂದ್ರೂ ಒಂದ್ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಖರ್ಚಾಗ್ತೈತೆ ರೀ. ಏನ್ರಿ ಅಣ್ಣಾರೇ? ಇಂಥ ಸಂದರ್ಭದಲ್ಲಿ ನೀವು ಬರೀ ಆರ್ ಸಾವಿರ ಕೊಟ್ರೆ ಯಾರ್ರೀ ಉಪಯೋಗ? ದಯವಿಟ್ಟು ಈ ಕಡೆ ಗಮನ ಹರಿಸಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಬರ್ರಿ. ಆ ರೈತರುಗಳು ಏನ್ ಹೇಳ್ತಾರೆ ಅದ್ರ ಬಗ್ಗೆ.
ಇನ್ನಾದರೂ ಈ ಭಾಗಕ್ಕೆ ಕಾಡಾನೆ ಹಾಗೂ ಕಾಡಂದಿಗಳಿಂದ ಭತ್ತದ ಬೆಳೆಯನ್ನು ಸಂರಕ್ಷಣೆ ಮಾಡುವ ಕೆಲಸ ಆಗಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು.